ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. Jeeva ದೊಡ್ಡಣ್ಣಗೆ ಕಾಲಕ್ಕೆ ಬಿದ್ದು, ದಯವಿಟ್ಟು ರಚನನ್ನ ನನಗೆ ಬಿಟ್ಕೊಟ್ಬಿಡಿ, ನಾನು ಅವಳನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ. ನಿಮ್ಮ ಮಗಂಗೆ ಬೇರೆ ಹುಡುಗಿ ಸಿಗ್ಬೋದು, ಆದರೆ ನನಗೆ Rachana ಬಿಟ್ಟರೆ ಬೇರೆ ಯಾರೂ ಸಿಗೋದಿಲ್ಲ. ನಂಗೆ Rachana ಬೇಕು, ನಾನು ರಚನನ ಮದುವೆ ಆಗೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ, ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ ಅಂತ ದೊಡ್ಡಣ್ಣನ ಹತ್ರ ಬೇಡ್ಕೋತಾನೆ. ಅದನ್ನು Bala ನೋಡ್ತಾ ಕೊನೆಗೂ ನಿನ್ನ ಮನಸ್ಸಲ್ಲಿರೋದು ಆಚೆ ಬಂತಲ್ಲ ಅಂತ ಖುಷಿ ಪಡ್ತಿರ್ತಾನೆ. ದೊಡ್ಡಣ್ಣ ಹೇಳ್ತಾನೆ, ಎದೊಳ ಮೇಲೆ ಅಂತ ಹೇಳ್ತಾನೆ. ಎದೊಳ ಮೇಲೆ ಅಂತೇಳಿ Jeeva ಎದ್ದು ನಿಂತ್ಕೊಂಡಾಗ ದೊಡ್ಡಣ್ಣ ನಿನ್ಗೇನು ಮಾಡಬೇಕು ಅಂತ ಎದ್ದು ಕೈ ಮಾಡೋದಕ್ಕೆ ಬಂದು ನಗೋದಕ್ಕೆ ಶುರು ಮಾಡ್ತಾನೆ. ಇದೇನಿದು ನಗೋದಕ್ಕೆ ಶುರು ಮಾಡ್ತಿದ್ರಲ್ಲ ಅಂತ Jeeva ಅವ್ರನ್ನ ಆಶ್ಚರ್ಯದಿಂದ ನೋಡ್ತಿರ್ತಾನೆ. ಆಗ ದೊಡ್ಡಣ್ಣ ಹೇಳ್ತಾರೆ, ಅಯ್ಯೋ ದಡ್ಡ, ಇದೆಲ್ಲ ನಾನು ಮಾಡಿದ್ದು ಸಿನಿಮಾ ಡೈಲಾಗು, ನೆಕ್ಸ್ಟ್ ಸೀನಿನ ಡೈಲಾಗ್ನ ನಾನು ನಿನ್ಗೆ ಹೇಳಿ ಅದನ್ನೇ ನಿಜ ಅಂತ ನಾನು ನೀನು ನಂಬಿಟ್ಟೆ. ಅಲ್ಲ, ನಾನು ನಿಂಗೊಂದು ಹೇಳ್ತೀನಿ ಕೇಳು, ಅವಳನ್ನ ನನ್ನ ಮಗಳು ಅಂತ ಒಪ್ಕೊಂಡಿರೋದು, ಮಗಳು ಅಂತ ಒಪ್ಕೊಂಡಿರೋಳನ್ನ ನಾನು ಹೇಗೆ ಸೊಸೆ ಅಂತ ಒಪ್ಕೊಳ್ಳೋದಕ್ಕಾಗತ್ತೆ? ಇದು ನಾನು ಮಾಡಿದ ನಿನಗೆ ಒಂದು ಚಿಕ್ಕ ನಾಟಕ, ನಿನ್ನ ಮನಸ್ಸಲ್ಲಿರೋದು ಹೊರಗೆ ಬರಲಿ, ನಿನ್ನ ಮನಸ್ಸಲ್ಲಿರೋದು ಏನು ಅಂತ ನಿಂಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ನಾನು ಹಿಂಗೆ ಮಾಡಿದ್ದು. ದಯವಿಟ್ಟು ಅವಳನ್ನ ಮದುವೆ ಆಗು, ಅವಳ ಜೊತೆ ಅವಳನ್ನ ಮದುವೆ ಆಗಿ ಆರಾಮಾಗಿರು, ಖುಷಿಯಾಗಿರು, ಸಂತೋಷವಾಗಿರೋ ಜೀವನದಲ್ಲಿ ಅಂತ ದೊಡ್ಡಣ್ಣ ಹೇಳ್ತಾನೆ. ಅದನ್ನು ಕೇಳಿ ಜೀವಂಗೆ ಖುಷಿಯಾಗತ್ತೆ. Thank you sir, ತುಂಬ ನೀವು ಸಹಾಯ ಮಾಡಿದ್ರಿ, ತುಂಬ thank you sir ಅಂತ ಹೇಳಿ ದೊಡ್ಡಣ್ಣಗೆ ಕೈ ಮುಗಿತಾನೆ. ಅಲ್ಲಿಂದ Jeeva ಹೊರಡೋಕ್ಕೆ ಶುರು ಮಾಡ್ತಾನೆ. ಇಲ್ಲಿ Rachana ಕೃಷ್ಣನ ತಲೆ ಒರೆಸ್ತಾ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅವಳು ನೀರಲ್ಲಿ ಬಿದ್ದಿದ್ದು, ನೀರೊಳಗಡೆ ಕೃಷ್ಣನ ಕಾಪಾಡೋಕ್ಕೆ ನೀರಿಗೆ ಬಿದ್ದಾಗ ಅವಳಿಗೆ ಆಗಿದ್ದು ಅದೆಲ್ಲ ಎಲ್ಲನೂ ಯೋಚನೆ ಮಾಡ್ತಾ Rachana ತಲೆ ಒರೆಸ್ತಾ ಇರ್ತಾಳೆ ಕೃಷ್ಣಂಗೆ. Krishna ಕೇಳ್ತಾಳೆ, ಯಾಕಮ್ಮ ಏನಾಯಿತು, ನನ್ನಿಂದ ನಿನಗೇನಾದ್ರು ಆಗ್ತಾಯಿದೆಯಾ ಅಂತ ಕೇಳಿದಾಗ Rachana ಹೇಳ್ತಾಳೆ, ಅಯ್ಯೋ Krishna, ನಿನ್ನಿಂದ ನನಗೇನಾಗುತ್ತೆ, ನನಗೇನೂ ಆಗಿಲ್ಲ, ನಿನಗೇನಾರು ಆದರೆ ನಾನು ಸುಮ್ಮನೆ ಇರ್ತೀನ, ನಿನಗೇನಾರು ಆಗಕ್ಕೆ ನಾನು ಬಿಡ್ತೀನ ಹೇಳು, ಎಷ್ಟೇ ಆದರೂ ನೀನು ನನ್ನ ಮಗಳು, ಆದರೆ ನಂಗೆ ಯಾಕೋ ಒಂಥರ ಹಿಂಸೆ ಆಗ್ತಾಯಿದೆ Krishna, ಏನಕ್ಕೆ ಅಂತ ಗೊತ್ತಿಲ್ಲ, ಏನೋ ಆಗುತ್ತೆ ಅಂತ ಏನೋ ನನಗೊಂಥರ ಮನಸ್ಸಲ್ಲಿ ಭಯ ಆಗ್ತಾಯಿದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ Krishna ಅಂತ ಕೃಷ್ಣನ ಹತ್ರ Rachana ಹೇಳ್ಕೊತಾಳೆ. Krishna ಅದಕ್ಕೆ ಇದೆಲ್ಲ ನನ್ನಿಂದನೇ ಆಗ್ತಿರೋದಲ್ಲ ಅಮ್ಮ ಅಂತ ಹೇಳಿದ್ದಕ್ಕೆ, ಅಯ್ಯೋ ಇಲ್ಲ ಕಂದ, ನಿನ್ನಿಂದ ಏನೂ ಆಗ್ತಾಯಿಲ್ಲ, ನೀನು ತಲೆ ಕೆಡಿಸ್ಕೋಬೇಡ, ಇನ್ಮೇಲೆ ನೀವು ಹುಷಾರಾಗಿರಬೇಕು ಅಂತ ಹೇಳಿ ನೀನು ಆರಾಮಾಗಿರು, ನಿನಗೇನಾರು ಆದರೆ ಈ ಅಮ್ಮ ಸುಮ್ಮನೆ ಇರ್ತಾಳೆ, ಏನಾದರೂ ಮಾಡೇ ಮಾಡ್ತಾಳಲ್ಲ ಅಂತ Rachana ಕೃಷ್ಣಂಗೆ ಹೇಳ್ತಾಳೆ. ಇಲ್ಲಿ ದೊಡ್ಡಣ್ಣ ಸೈಡಿಗೆ ಬಂದಾಗ ಅಲ್ಲೇ Bala ನಿಂತಿರೋನು ಬಂದು ದೊಡ್ಡಣ್ಣ ಹತ್ರ ಮಾತಾಡ್ತಾನೆ. ಸರ್, ನೀವು ಒಳ್ಳೆ ಕೆಲಸ ಮಾಡಿದ್ರಿ, ಅವ್ನ ಮನಸ್ಸಲ್ಲಿರೋದನ್ನು ಏನು ಅಂತ ನೀವು ಹೊರಗೆ ಹಾಕಿದ್ದೀರಾ, ಈ ಸಹಾಯಕ್ಕೆ ನಾವು ಎಷ್ಟೋ ಪ್ರಯತ್ನ ಪಟ್ಟರು ಅದು ಆಗಲಿಲ್ಲ, ಈ ಸಹಾಯಕ್ಕೆ ತುಂಬ thanks sir ಅಂತ ಹೇಳಿದಾಗ ದೊಡ್ಡಣ್ಣ ಅದು ಎಲ್ಲ ಸರಿ ಇತ್ತು, ಆದರೆ ಒಂದು ಟ್ವಿಸ್ಟ್ ಬೇಕಿತ್ತು ಅಷ್ಟೇ, ಆ ಟ್ವಿಸ್ಟ್ ಕೊಟ್ಟಿದ್ದಕ್ಕೆ Jeeva ಅವ್ನ ಮನಸ್ಸಲ್ಲಿರೋದನ್ನು ಹೊರಗೆ ಹಾಕ್ದ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ, ನಾನೇನು ಮಾಡಿಲ್ಲ ಅಂತ ದೊಡ್ಡಣ್ಣ ಹೇಳ್ತಾನೆ. ಸರ್ ಇದೆಲ್ಲ ಓಕೆ ಸರ್, ಆದರೆ ಇವನ ಮನಸ್ಸು ಹೆಂಗೋ ಬದಲಾಯಿಸಿದಾಯಿತು. Rachana ಅವರು ಬರೀ ನಾನು ಕೃಷ್ಣನ ಮಗಳಾಗಿ ತಾಯಿ ಮಗಳಿಗೆ ತಾಯಿಯಾಗಿ ಇದ್ಬಿಡ್ತೀನಿ ಅಂತ ಹೇಳ್ತಾರೆ ಹೊರತು ಜೀವನ್ಗೆ ಗಂಡಾಗಿರಲ್ಲ ಅಂತ ಹೇಳ್ತಾರೆ, ಅದಕ್ಕೇನು ಮಾಡೋದು ಸರ್ ಅಂತ ದೊಡ್ಡಣ್ಣನ ಹತ್ರ ಕೇಳ್ಕೊತಾನೆ. ಇಲ್ಲಿ ಮನೇಲಿ ರಚನಾ ಚಿಕ್ಕಮ್ಮ ಮತ್ತು ಅವಳ ತಂಗಿ ಇಬ್ಬರು ಬಾಗಿಲು ಬಡಿತಾ ಇರ್ತಾರೆ. ಅಲ್ಲಿಗೆ ರಚನಾ ನಿಜವಾದ ಅಪ್ಪ ಬರ್ತಾನೆ. ನಿಜವಾದ ಅಪ್ಪ ಬಂದಾಗ ವಿಧಿ ಹೇಳ್ತಾಳೆ, ದೊಡ್ಡಪ್ಪ ನಮ್ಮ ರೂಮಲ್ಲಿ ಲಾಕ್ ಮಾಡಿಬಿಟ್ಟಿದ್ದಾರೆ, ದಯವಿಟ್ಟು ಲಾಕ್ ತೆಗೀರಿ ಅಂತ ಹೇಳಿದಾಗ ಅವ್ರ ದೊಡ್ಡಪ್ಪ ಕೀ ಹುಡುಕ್ತಾನೆ. ಅಲ್ಲೇ ಟೇಬಲ್ ಮೇಲೆ ಕೀ ಇರೋದನ್ನು ಓಪನ್ ಕೀ ತೊಗೊಂಡು ಡೋರ್ ಓಪನ್ ಮಾಡ್ತಾನೆ. ಡೋರ್ ಒಳಗೆ ತೆಗೆದು ಆಚೆ ಬಂದಮೇಲೆ ರೂಮಿಂದ ಅವಳ ಚಿಕ್ಕಮ್ಮ ಮತ್ತು ನಿಧಿ ಇಬ್ಬರೂ ರಚನೆಗೆ ಮತ್ತು ಜೀವನ್ಗೆ ಫೋನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಫೋನ್ not reachable ಬರ್ತಾ ಇರತ್ತೆ. ಅವ್ರ ಅಪ್ಪನ ಹತ್ರ ಹೇಳ್ತಾರೆ, ಇಲ್ಲ ರಚನೆಗೆ ಜೀವನ್ಗೆ ಅಪಾಯ ಇದೆ, Vajreshwari ಅಕ್ಕ ಹೋಗಿ ಅಲ್ಲಿ ಜೀವನ ಶೂಟ್ ಮಾಡಿ ರಚನೆ ಕರ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ನಿಜವಾದ ಅಪ್ಪನ ನಗೋದಕ್ಕೆ ಶುರು ಮಾಡ್ತಾನೆ. ನೀವೇನು ಅಂದ್ಕೊಂಡಿದ್ದೀರ, ಅಲ್ಲಿರೋದು ಜೀವ, ಜೀವ ಏನೇ ಆದರೂ ರಚನನ ಕಾಪಾಡೇ ಕಾಪಾಡ್ತಾನೆ, ಅವನು ಹಾಗೆ ಇರ್ತಾನೆ, ನೀವೇನು ಟೆನ್ಷನ್ ತೊಗೋಬೇಡಿ ಅಂತ ಅವರಿಬ್ರಿಗೂ ಹೇಳ್ತಾನೆ. ಇಲ್ಲಿ ದೇವಸ್ಥಾನದಲ್ಲಿ ಕ್ಯಾರವನ್ಗೆ Doddanna ರಚನನ ಮತ್ತು ಕೃಷ್ಣನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕೃಷ್ಣನಿಗೆ ಮತ್ತು ರಚನಂಗೆ Doddanna ಕೇಳ್ತಾರೆ, ನೀವಿಬ್ಬರು ನೀರಿಗೆ ಬಿದ್ದೋದಂತೆ ಈಗ ಆರಾಮಾಗಿದ್ದೀರಾ ಅಂತ ಕೇಳಿದಾಗ Rachana ಆರಾಮಾಗಿದ್ದೀವಿ ಅಪ್ಪ ಅಂತ ಹೇಳ್ತಾಳೆ. ಆಯಿತು Krishna, ನಂಗೊಂಚೂರು ಸಮಯ ಕೊಡು, ನಾನು ಅಮ್ಮನ ಹತ್ರ ಒಂಚೂರು ಮಾತಾಡಬೇಕು, ನೀನು ಹೋಗಿ ಬಾಲಮಾಮನ ಹತ್ರ ಆಟ ಆಡ್ತಾ ಇರು ಅಂತ ಹೇಳಿ ಕೃಷ್ಣನ ಅಲ್ಲಿಂದ Doddanna ಕಳಿಸ್ತಾರೆ. ಇಲ್ಲಿ ರಚನಂಗೆ ಕೇಳ್ತಾರೆ, Rachana ನನಗೊಂದು ಮಾತು ಕೊಡು, ಇಲ್ಲ ನನ್ನ ಮಾತು ಮೇಲೆ ನಿನಗೆ ಬೆಲೆ ಇದ್ದರೆ ಮರ್ಯಾದೆ ಇದ್ದರೆ ನನ್ನೊಂದು ಮಾತನ್ನ ನಡೆಸ್ಕೊಡು ಅಂತ Doddanna ಕೇಳ್ತಾರೆ. ಏನು ಹೇಳಿ ಅಪ್ಪಾಜಿ ಅಂತ ಹೇಳಿದಾಗ Doddanna ಕೇಳ್ತಾನೆ, ನೀನು ಬರೀ ಒಬ್ಬ ಮಗುಗೆ ತಾಯಿ ಆಗಿಬಿಟ್ರೆ ಸಾಕೇನಮ್ಮ, ಒಬ್ಬ ಒಬ್ಬಂಗೆ ಗಂಡಂಗೆ ಹೆಂಡತಿಯಾಗಿ ಕೂಡ ಇರಬೇಕು, ಅದೇ ಈ ಜಗತ್ತ ನಿಯಮ, ನಿಸರ್ಗ ಹೇಳೋದೇ ಅದು, ಪ್ರಕೃತಿ ಹೇಳೋದೇ ಅದನ್ನು. ಆದರೆ ನೀನು ಯಾಕೆ ಜೀವನ ಮದುವೆ ಆಗೋದಕ್ಕೆ ಬೇಡ ಅಂತ ಅಂತಿದ್ಯಾ, ನೀನು ಒಪ್ಕೋ, ಅವನು ಒಳ್ಳೆ ಹುಡುಗ, ಅವ್ನು ನಿನ್ನ ಚೆನ್ನಾಗಿ ನೋಡ್ಕೋತಾನೆ ಅಂತ ಹೇಳ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ಎಲ್ಲ ನಂಗೆ ಗೊತ್ತಪ್ಪ, ಅವರು ತುಂಬ ಒಳ್ಳೆಯವರು, ನಾನು ಚೆನ್ನಾಗಿ ನೋಡ್ಕೋತಾರೆ ಅಂತ ನಂಗೆ ಗೊತ್ತು, ಆದರೆ ನಾನೊಂದು ತಪ್ಪು ಮಾಡಿದ್ದೀನಿ, ಆ ತಪ್ಪು ಮಾಡಿರೋದು ನನ್ನ ಕಾಡ್ತಾಯಿದೆ, ಆ ತಪ್ಪು ಏನು ಮಾಡಬೇಕು, ಅವ್ರಿಗೆ ಹೇಳಬೇಕಾ ಇಲ್ವಾ ಅನ್ನೋದು ನಂಗೆ ಗೊತ್ತಾಗ್ತಾಯಿಲ್ಲ. Rachana ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅವ್ರ ಅಮ್ಮನ ಹತ್ರ ಮಾತಾಡಿದ್ದು ಮತ್ತು ಮಾಧುರಿಯವರ ಹೆತ್ತ ತಾಯಿ ಶಾಪ ಹಾಕಿದ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಅದಕ್ಕೆ Doddanna ಹೇಳ್ತಾರೆ, ಏನಾಗಿದೆಯೋ ಅದಾಗೋಗಿದೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಾನು ಹೇಳೋದನ್ನು ಕೇಳು, ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನು ಏನೇ ಇರಲಿ ನಿನ್ನ ಮನಸ್ಸಲ್ಲಿ ಅದನ್ನು ಹೋಗಿ ಜೀವನ ಹತ್ರ ಬಾಯಿ ತುಂಬ ಹೇಳ್ಕೊ, ಪ್ರೀತಿಯಿಂದ ಹೇಳ್ಕೊ, ಆಗೆಲ್ಲ ಸರಿ ಹೋಗುತ್ತೆ ಅಂತ Doddanna ರಚನೆಗೆ ಹೇಳ್ತಾಳೆ. Rachana ಖುಷಿಯಿಂದ ಅಲ್ಲಿಂದ ಹೊರಡ್ತಾಳೆ. ಆಚೆ ಬಂದಾಗ ಅಲ್ಲಿ ಯಾವಾಗಲೂ ಕ್ಯಾಟ್ರಿನ್ ಹತ್ರ ಬರ್ತಿದ್ದವರು ಬಂದು ಯಾವಾಗಲೂ Rachana ಜೀವ Krishna ಹೇಳ್ತಿರ್ತಾನಲ್ಲ ಮೀಸೆ ತಾತ ಅಂತ ಅವ್ರು ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ನೀನೇ ಸರ್ ನೀವೇನು ಇಲ್ಲಿ ಅಂತ Rachana ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ನಿಮ್ಮನ್ನೇ ಹುಡ್ಕೊಂಬಂದೆ, ಜೀವ ಎಲ್ಲಮ್ಮ ಅಂತ ಕೇಳಿದಾಗ ಅವನು ಇಲ್ಲೇ ಎಲ್ಲೋ ಇರಬೇಕು, Krishna ಬಾಲನ ಹತ್ರ ಆಟಾಡ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಸರಿ ನೀವು ಈ ಕಡೆ ಹುಡುಕಿ, ನಾನು ಆ ಕಡೆ ಹುಡುಕ್ತೀನಿ ಅಂತ ಅವರು ಹೇಳಿ ಹೊರಡ್ತಾರೆ. Rachana ಹೇಳ್ತಾಳೆ, ಸರಿ ಸರ್ ನೀವು ಆ ಕಡೆ ಹುಡುಕಿ ಅಂತ ಹೇಳಿ ಇವಳು ಆ ಕಡೆ ಹೋಗ್ತಾಳೆ, ಅವ್ರು ಈ ಕಡೆ ಬರ್ತಾರೆ. ಅವ್ನಿಗೊಂದು ಫೋನ್ ಬರುತ್ತೆ, ಆ ಫೋನಲ್ಲಿ ಇವಂದೊಂದು ಕಾಟ ನನಗೆ ಅಂತ ಹೇಳ್ತಾಳೆ. ಆದರೆ Vajreshwariನೇ ಹತ್ತಿರದಲ್ಲಿದ್ದವಳು ಗೌರಿಪುರ ದೇವಸ್ಥಾನದ ಮುಂದೆ ಬಂದು ಇಳಿತಾಳೆ. ಇಳಿದು ದೇವಸ್ಥಾನ ಮುಂದೆ ಬಂದಾಗ ತೇಜ ಹೇಳ್ತಾನೆ, ಅದಕ್ಕೆ ಇದು ತುಂಬ ಫೇಮಸ್ ಟೆಂಪಲ್, ಇಲ್ಲಿ ತುಂಬ ಜನ ಕ್ರೌಡ್ ಇರುತ್ತೆ, ನಾವು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ತಾಳೆ. ತೇಜ ನಾನು ಅದನ್ನೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋಂಥ ಟೈಮ್ ನನಗಿಲ್ಲ, ಇಲ್ಲೇ ಇದ್ದಾಳೆ ಅವಳು, ಅವಳನ್ನ ಹೇಳ್ಕೊಂಡು ಹೋಗೋದು ಅಷ್ಟೇ ನಂಗೆ ಬೇಕಿರೋದು ಅಂತ ಹೇಳ್ತಾಳೆ. ಅಲ್ಲಿಗೆ ಟೈಗರ್ ಮತ್ತು ಅವ್ನ ಕಡೆಯವ್ರು ಬಂದು ಹೇಳ್ತಾರೆ, ಮೇಡಮ್, Rachana ಮೇಡಮ್ ಇಲ್ಲೇ ಇದ್ದಾರೆ, ಆರಾಮಾಗಿದ್ದಾರೆ, ಅವ್ರ ಸುತ್ತ ನಾವಿದ್ದೀವಿ, ನೀವೇನು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳ್ತಾನೆ Rachana. ಅದಕ್ಕೆ Vajreshwari ಹೇಳ್ತಾಳೆ, ಅವಳು ಆರಾಮಾಗಿದ್ದಾಳೆ, ಅವಳನ್ನ ಎಳ್ಕೊಂಡು ಹೋಗೋದು ಅಷ್ಟೇ ಇರೋದು ಅಂತ ಹೇಳ್ತಾಳೆ. ಇಲ್ಲಿ Rachana ಅದ್ರ ಬಗ್ಗೆ Doddanna ಹೇಳೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ನಾನು ಜೀವಂಗೆಲ್ಲ ಹೇಳ್ಬಿಡ್ಲಾ, ನನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನೆಲ್ಲನೂ ಅವ್ರಿಗೆ ಹೇಳ್ಬಿಡ್ತೀನಿ, ಆಮೇಲೆ ಅವ್ರು ಹೆಂಗೆ ನಿರ್ಧಾರ ತೊಗೋತಾರೋ ಅದು ಅವ್ರಿಗೆ ಬಿಟ್ಟಿದ್ದು ಅಂತ Rachana ಡಿಸೈಡ್ ಮಾಡ್ಕೋತಾಳೆ. ಇಲ್ಲಿ ಜೀವ ಏನು ಮಾಡ್ತಾನೆ, ರಚನನ ಹತ್ರ ಹೇಳಬೇಕು ಅಂತ ಅಂದ್ಕೊಂಡಿರೋ ವಿಷಯನ ಹೇಳೋಕ್ಕೂ ಮುಂಚೆ ಹೂವು ತೊಗೊಂಡು ಹೋಗೋಣ ಅಂತ ಹೂವದ ಅಂಗಡಿಗೆ ಬರ್ತಾನೆ. ನಂಗೆ ಸ್ಪೆಷಲಾಗಿರೋ ಹೂವು ಕೊಡಿ ಅಂತ ಕೇಳಿದಾಗ ಆ ಹೂವದ ಆಂಟಿ ರೋಸ್ ಕೊಡ್ತಾರೆ. ಆ ರೋಸು ಇಲ್ಲ ಆಂಟಿ ರೋಸ್ ಬೇಡ, ನನಗೆ ಮಲ್ಲಿಗೆ ಹೂವು ಕಟ್ಟಿರೋದನ್ನು ಕೊಡಿ, ಬೆಲೆ ಜಾಸ್ತಿ ಕಣಪ್ಪ ಅಂದಾಗ ಪರವಾಗಿಲ್ಲ ಕೊಡಿ ಆಂಟಿ ಅಂತ ಹೇಳಿ ಕಟ್ಟಿರೋ ಮಲ್ಲಿಗೆ ಹೂವನ ಇಸ್ಕೋತಾನೆ. ದೇವ್ರ ಮುಂದೆ ನಿಂತ್ಕೊಂಡು ನಾನು ರಚನಂಗೆ ಎಲ್ಲ ವಿಷಯನೂ ಹೇಳ್ಕೊತೀನಿ, ನನ್ನ ಮನಸ್ಸಲ್ಲಿರೋ ಪ್ರೀತಿನೂ ಹೇಳ್ಕೊತೀನಿ, ನನ್ನನ್ನು ಮದುವೆ ಆಗಿ ಅಂತ ಕೇಳ್ಕೊತೀನಿ, ಎಲ್ಲ ಒಳ್ಳೇದು ಮಾಡು ನನ್ನ ತಾಯಿ ಅಂತ ದೇವ್ರ ಹತ್ರ ಕೇಳಿಕೊಂಡು ಜೀವ ಅಲ್ಲಿ ಖುಷಿಯಿಂದ ಅಲ್ಲಿಂದ ರಚನನ ಕಡೆ ಓಡೋಕ್ಕೆ ಶುರು ಮಾಡ್ತಾನೆ. ಇಬ್ಬರು ಓಡ್ಕೊಂಬಂದು ಒಂದು ಜಾಗದಲ್ಲಿ ನಿಂತ್ಕೋತಾರೆ. ಅನ್ನೋ ಜಾಗದಲ್ಲಿ ನಿಂತ್ಕೊಂಡು Rachana ಜೀವನ ನೋಡ್ತಿರ್ತಾಳೆ, ಜೀವ ರಚನನ ನೋಡ್ತಿರ್ತಾಳೆ. ಇಬ್ಬರು ನೋಡ್ತಾ ಅವ್ರ ಪ್ರೀತಿ ಬಗ್ಗೆ ಹೇಳ್ಕೊಳ್ಳುವಂಥ ಆತುರದಲ್ಲಿ ಕಾಯ್ತಾ ಇರ್ತಾರೆ. ಆದರೆ ಇಲ್ಲಿ Vajreshwari ಬಂದಿದ್ದಾಳೆ, ಅಲ್ಲಿ ಏನಾಗುತ್ತೋ ಏನು ಅಂತ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗಿದೆ. ನೋಡೋಣ ಏನಾಗುತ್ತೆ ಅಂತ.